ಮಹಾತ್ಮ ಗಾಂಧೀಜಿಯ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲೂ ಕೂಡ ಕಾಂಗ್ರೆಸ್ ರಾಮ ಜಪವನ್ನ ಮಾಡಿದೆ. ರಾಮ ಜಪವನ್ನ ಮಹಾತ್ಮ ಗಾಂಧೀಜಿಯ ಪುಣ್ಯಸ್ಮರಣೆಯ ದಿನದಂದು ಕೂಡ ಬಿಟ್ಟಿಲ್ಲ. ಮಹಾತ್ಮ ಗಾಂಧೀಜಿ ನಿಜವಾದ ಸನಾತನಿ ಅಂತ ಹೇಳಿ ಮಾಜಿ ಸಿ ಎಂ ವೀರಪ್ಪ ಮೊಯ್ಲಿ ಹೇಳಿದ್ದಾರೆ. ಸನಾತನಿ ಗಾಂಧಿ ಕೊಂದಿದ್ದೇ ಬಿಜೆಪಿಯ ಗೋಡ್ಸೆ ಅಂತ ಹೇಳಿ ಮೊಯ್ಲಿ ವಾಗ್ದಾಳಿ ಮಾಡಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಸೀತೆ ಬೇರೆ ಮಾಡಿದವರ ವಿರುದ್ಧ ಹೋರಾಟ ಮಾಡಬೇಕು, ನೀವು ಮಾತ್ರ ದೇಶ ಕಟ್ಟಿದ್ರ ಅಂತ ಹೇಳಿ ಬಿಜೆಪಿಗೆ ಕೆ ಎಚ್ ಮುನಿಯಪ್ಪ ಪ್ರಶ್ನೆ ಕೇಳ್ತಾ ಇದ್ದಾರೆ. ರಾಮನ ಹೆಸರು ಹೇಳ್ತಾ ಪ್ರಾಣ ಬಿಟ್ಟವರು ಗಾಂಧಿ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ. ಜೈ ಶ್ರೀರಾಮ್ ಬಿಜೆಪಿಯವರ ಸ್ವತ್ತಲ್ಲ, ನಾವು ಜೈ ಶ್ರೀರಾಮ್ ಕೂಗಬೇಕು, ರಾಮನ ಹೆಸರು ಹೇಳಲು ಕಾಂಗ್ರೆಸ್ಸಿಗರು ಹಿಂಜರಿಬಾರದು ಅಂತ ಹೇಳಿ ಸಿ ಎಂ ಕರೆ ಕೊಟ್ಟಿದ್ದಾರೆ. ಕಾರ್ಯಕರ್ತರು ಆಂಜನೇಯನ ಥರ ಕೆಲಸ ಮಾಡಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಮಂಡ್ಯದಲ್ಲಿ ಹೊಸದಾಗಿ ಧ್ವಜ ಹಿಡಿದವರಿಗೆ ಬುದ್ಧಿ ಕಲಿಸಿ ಅಂತ ಕೂಡ ಡಿ ಸಿ ಎಂ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.
ಮಹಾತ್ಮ ಗಾಂಧಿಯವರು ಹುತಾತ್ಮರಾದಂಥ ಈ ದಿನವನ್ನ ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲಿ ಕೂಡ ಬಹಳ ವಿಶೇಷವಾಗಿ ಅವರ ಆದರ್ಶವನ್ನ ಅಥವಾ ಅವರ ನಂಬಿಕೆಯನ್ನು ಮುಂದಿಟ್ಟುಕೊಂಡು ಆಚರಣೆ ಮಾಡತಕ್ಕಂಥ ದಿವಸ. ಅದು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇದು ಬಹಳ ಮಹತ್ವದ ದಿವಸ. ಮಹಾತ್ಮ ಗಾಂಧಿಯವರು ಸಹ ಹುತಾತ್ಮರಾದ ಮೇಲೆ ಅವರ ಸಿದ್ಧಾಂತಗಳು, ತತ್ವಗಳು ಅದನ್ನು ಮತ್ತಷ್ಟು ಜ್ವಲಂತವಾಗಿ ದೇಶದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮಧ್ಯದಲ್ಲಿ ಉಳಿಸಿಕೊಳ್ಳಬೇಕಾದಂತ ಒಂದು ಜವಾಬ್ದಾರಿಯನ್ನ ಮಹಾತ್ಮ ಗಾಂಧಿಯವರ ಸಿದ್ಧಾಂತದ ಉತ್ತರಾಧಿಕಾರಿಯಾದಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇದೆ. ಅದನ್ನ ಇವತ್ತು ವಿಶೇಷವಾಗಿ ಗಂಭೀರವಾಗಿ ನಾವೆಲ್ಲ ಪರಿಗಣನೆ ಮಾಡಬೇಕು. ಮಹಾತ್ಮ ಗಾಂಧಿಯವರು ಸಾರಿದಂಥ ನಂಬಿಕೆಗಳು ಅವುಗಳನ್ನ ನಮ್ಮ ಗಮನ ಗಮನಿಯಲ್ಲಿ ಉಳಿಸಿಕೊಂಡು ಹೋದಾಗ ಮಾತ್ರ ಕಾಂಗ್ರೆಸ್ ಮತ್ತಷ್ಟು ಜ್ವಲಂತವಾಗಿ.
ರಾಮರ ಭಜನೆಯಿಂದ ರಾಮರ ಹೆಸರೇಳಿ ಪ್ರಾಣವನ್ನು ಬಿಟ್ಟರು ಮಹಾತ್ಮ ಗಾಂಧೀಜಿಯವರು. ಅದಕ್ಕೆ ರಾಮರ ಹೆಸರನ್ನು ನಾವು ಹೇಳಬೇಕಾಗ್ತದೆ. ಈಶ್ವರ ಅಲ್ಲ, ನಾವೆಲ್ಲರೂ ಕೂಡ ಒಟ್ಟಿಗೆ ಇದ್ದಾಗ ಈ ದೇಶ ಅಲ್ಲ ಜಗತ್ತು ನಮ್ಮನ್ನ ಪ್ರೀತಿ ವಾತ್ಸಲ್ಯದಿಂದ ರಾಮನ ಬೇರ್ಪಡಿಸಿಬಿಟ್ಟಿದ್ದಾರೆ ಸೀತೆಯಿಂದ ಇವರು ಅಯೋಧ್ಯೆಯಲ್ಲಿ. ಯಾವ ಊರಲ್ಲಿ ಯಾವ ದೇವಸ್ಥಾನದಲ್ಲಿ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ಒಟ್ಟಿಗೆ ಇರ್ತಾರೆ. ಇವರು ವೈಭೀಕರಣ ಮಾಡಿದ್ದಾರೆ, ರಾಮನ್ನ ಒಟ್ಟಿ ಮಾಡಿಬಿಟ್ಟಿದ್ದಾರೆ. ಇವರು ರಾಜಕೀಯ ಜೀವನಕ್ಕೆ ನಾವು ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು, ಅವರೆಲ್ಲ ಒಟ್ಟಿಗೆ ಇರುವಂತ ರೀತಿ.
ಅಯೋಧ್ಯೆ ರಾಮ ದಶರಥ ಮಹಾರಾಜನ ಮಗ, ಕೌಶಲ್ಯ ದೇವಿಯ ಮಗ, ಆ ರಾಮನನ್ನೇ ಮಾಡೋದು. ಅದಕ್ಕೆ ಗಾಂಧೀಜಿಯವರು ಸಾಯುವಾಗಲೂ ಕೂಡ ಹೇ ರಾಮ್ ಹೇ ರಾಮ್ ಅಂತ ಹೇಳಿ ಪ್ರಾಣ ಬಿಡ್ತಾರೆ.
ಆ ರಾಮನಿವರು ಪೂಜಿಸ್ತಾರೆ. ಆ ರಾ ಅಂತ ವ್ಯಕ್ತಿಯನ್ನೇ ಕೊಂದು ಹಾಕ್ಬಿಟ್ಟವ್ರು ಇವರು. ಈಗ ರಾಮನ್ ಜಪ ಮಾಡಿದ್ರೆ ಜನ ನಂಬ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾರು ಇವರು ವಿಚಾರ ವಿರೋಧ ಮಾಡ್ತಾರೆ, ಅವರೆಲ್ಲರೂ ಹಿಂದೂ ವಿರೋಧಿಗಳು ಅಂತ ಹೇಳೋದು. ಜೈ ಶ್ರೀರಾಮ್ ಅನ್ನೋದು ಬಿಜೆಪಿ ಸ್ವತ್ತಲ್ಲ, ಇದು ಮಹಾತ್ಮ ಗಾಂಧೀಜಿಯವರೇ ಹೇ ರಾಮ್ ಅಂತ ಹೇಳಿದ್ರು, ಅದನ್ನ ನಾವು ಹೇಳೋಣ, ಏನ್ ತಪ್ಪೇನಿದೆ ಅಂತೇಳಿ ನೀವೆಲ್ಲ ಹೇಳಿ ಅಂತೇಳಿ ಜೈ ಶ್ರೀರಾಮ್ ಅಂತ ಹೇಳಿದ್ರು. ಅದರಿಂದ ನಮಗೆ ಯಾವುದೇ
ರಾಮನ ತಂದೆ ದೇವಸ್ಥಾನ ಇನ್ನೂ ಇಲ್ಲ, ಆದರೆ ರಾಮನ ಭಕ್ತ ಆಂಜನೇಯ ಅವನ ದೇವಸ್ಥಾನ ಎಲ್ಲ ಹೆಜ್ಜೆಗಳಿಗೂ ಇದೆ. ಯಾಕೆ ಅಂದ್ರೆ ಸಮಾಜದಲ್ಲಿ ಯಾರು ಸೇವೆ ಮಾಡ್ತಾರೆ ಸಮಾಜ ಅವ್ರನ್ನ ಗುರುಸ್ತದೆ ಅಂತೇಳಿ. ಹಂಗೆ ನೀವೆಲ್ಲ ರಾಮನ ಭಕ್ತರು ಆಂಜನೇಯರಾಗಿ ಸಮಾಜದ ಸೇವೆಯನ್ನು ಮಾಡುವಂತ ಕೆಲಸಕ್ಕೆ ತಾವೆಲ್ಲ ತೊಡಗಿಸ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆದ್ರಿಂದ ಇವತ್ತು ಶಸ್ತ್ರ ಹಿಡಿದು ಯುದ್ಧ ಮಾಡೋದ್ರಲ್ಲಿ ಏನು ಪ್ರಯೋಜನ ಆಗುದಿಲ್ಲ. ಪಾಪ ಕೆಲವರೆಲ್ಲ ಈಗ ಹೊಸ ಧ್ವಜ ಇಡಲಿಕ್ಕೆ ಹೊರಟವ್ರೆ ಮಂಡ್ಯದಲ್ಲಿ ನಿನ್ನೆ ಮೊನ್ನೆ ಎಲ್ಲ. ಆ ರಾಷ್ಟ್ರ ಧ್ವಜ ಬೇಡವಂತೆ, ಕನ್ನಡ ಧ್ವಜ ಬೇಡವಂತೆ, ಅವ್ರವ್ರ ಮನೇಲಿ ಹಾಕೊಳ್ಳಿ. ಗರ್ಗರ್ ತಿರಂಗ ಅಂತ ಈಗ ಹಿಂದೆ ಹೊರಟಿದ್ರು. ಯಾವ ಗರ್ಗರ್ ತಿರಂಗ ಮಾಡಕ್ ಅವ್ರ ಕೈಲಿ ಆಗ್ಲಿಲ್ಲ. ಈಗ ಮಂಡ್ಯದಲ್ಲಿ ಪಾಪ ಅಲ್ಲೆಲ್ಲೂ ಇಲ್ಲ, ಈಗೇನೋ ಪಾಪ ಹೊರಟಿದಾರಂತೆ. ಇರ್ಲಿ, ಅದಕ್ಕೆ ನಾನು ಬೇರೆ ವೇದಿಕೆಯಲ್ಲಿ.